ರೊಕ್ಕನ ಕೊಡ್ದಂತ ಎಷ್ಟು ರೊಕ್ಕ?
ಇರಿ ಇರಿ, ಯಾಕೆ ಯಾಕೆ ಒಂದ್ ನಿಮಿಷ
ರೊಕ್ಕ ರೊಕ್ಕ ಕೊಡಕ್ ಮುಂಚೆ ರೊಕ್ಕ
ನೀವು ಏನಕ್ಕೆ ಹಣ ಕೊಟ್ರಿ ಹೇಳಿ? ಯಾವ ಗೊಬ್ಬರ ಎಷ್ಟು ಎಷ್ಟು ಬೇಕು ಅಂತ ಕೇಳಿದ್ರೆ ನಾಲ್ಕು ಚೀಲಕ್ಕೆ ಎಷ್ಟು ತಗೊಂಡ್ರು ಅಣ್ಣ?
ಎಷ್ಟು ಕೊಟ್ಟು ನೋಡ್ರಿ? ಒಂದ್ ಚೀಲಕ್ಕ ನಾಲ್ಕು ಸಾವಿರದ ಎರಡ್ನೂರು ರೂಪಾಯಿ ಬಿಲ್ ಮಾಡಿದ್ದಾರೆ.
ನಾಲ್ಕು ಸಾವಿರದ ಎರಡ್ನೂರು ರೂಪಾಯಿ.
ಎರಡ್ನೂರು.
ನೀವು ನಿಮ್ದೇನಾ ಒಂದೇನಾ? ನಾಲ್ಕೂವರೆ ಸಾವಿರ ಕೊಟ್ಟು ನಾಲ್ಕು ಸಾವಿರದ ಇನ್ನೂರು ಕೊಟ್ಟಿದ್ದೀರಾ. ಇವ್ರು ಹೇಳಿದ್ರ ನಿಮ್ಗೆ ಎಷ್ಟು ಒಂದು ಚೀಲ ಅಂತ?
ನಾವು ಕೇಳಿದ್ವಿ, ನಾವು ಸಾವಿರ ರೂಪಾಯಿ ಕೇಳಿದ್ವಿ, ಅವ್ರು ಸಾವಿರದ ಐವತ್ತು.
ಸಾವಿರದ ಐವತ್ತು ಅಂದ್ರು. ಎಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು? ಇಲ್ಲೇ ಕೊಡ್ತೀವಿ ಅಂತ ಹೇಳಿದ್ರು. ನೀವು ಹಣ ಕೊಟ್ರಿ, ಬಿಲ್ ಕೊಟ್ರಾ?
ಇಲ್ಲ,
ಬಿಲ್ ಬಿಟ್ಟಿದ್ದೀರಾ. ಇನ್ನೂರು
ಇಲ್ಲ, ಅಲ್ಲಿ ಅಲ್ಲಿ ಅವಂಗ ಹುಡುಗ ಗೊತ್ತಿಲ್ಲ. ನಾ ರಿಕ್ವೆಸ್ಟ್ ಅದನ್ನೇ ಮಾಡ್ಕೊಂಡು ಅವಂಗ
ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ನಿಮ್ ಹುಡ್ಗನ್ ಗೊತ್ತಿಲ್ಲ. ನಿಮ್ಮ ಒಂದ್ ನಿಮಿಷ ಅವ್ರನ್ನ ಬಿಟ್ಟಿದ್ರಿ, ಅವ್ರು ಗೊತ್ತಿಲ್ಲ. ನಿಮ್ ಪ್ರಕಾರನೇ ಬರ್ತೀನಿ ಅಣ್ಣ, ಅಣ್ಣ ನಿಮ್ ಪ್ರಕಾರನೇ ಬರ್ತೀನಿ ನಾನು.
ಇಲ್ಲಿ ನಾ ಹೇಳ ನಿಮಗೂ ಕೈ ಮುಗಿತೇನೆ ಸರ್.
ಒಂದೇ ವಿಚಾರ, ಆಮೇಲೆ ನೀವು ಹೇಳಿ, ಆಮೇಲೆ ನೀವು ಹೇಳಿ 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 ಆಯ್ತು ಹೇಳಿ.
ಇಲ್ಲ ಇಲ್ಲ, ನಾವು ನಿಮಗೆ ಅವ ಇಲ್ಲಿ ನಾ ಹೇಳ ಸ್ವಲ್ಪ ಅಲ್ಲೇ ಅಲ್ಲಿ ಕೆಳಗಡೆ ಇದೆ ಸರ್.
ಸರಿ
ಅಲ್ಲೇ ಯಾಕಂದ್ರೆ ಅವ್ರಿಗೂ ಗೊತ್ತಿಲ್ಲ ಅಲ್ಲೇ.
ಸರಿ, ಹಾ ಮುಗೀತಾ? ಹುಡ್ಗನ್ ಗೊತ್ತಿಲ್ಲ. ಇವ್ರ ಹತ್ರ ಹಣ ಹೆಂಗ್ ಇಸ್ಕೊಂಡಿದ್ದು ಅವರು?
ಯಾರು ನಾವು ಗೊತ್ತಿಲ್ಲ, ಗೊತ್ತಿಲ್ಲ.
ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಹೆಂಗ್ ಇಸ್ಕೊಂಡ್ರು ಗೊತ್ತಿಲ್ಲ ಅಂದ್ರೆ ಹೆಂಗ್ ಇಸ್ಕೊಂಡ್ರು?
ಅದೇ
ನೀವ್ ಹೆಂಗ್ ಅಂಗಡಿ ತೆಗಿತೀರಾ?
ಸರ್, ಈಗ
ಫಸ್ಟ್ ಆಫ್ ಆಲ್ ಒಂದು ಗೋಡನ್ ತೆಗ್ದಿದ್ದೀರಾ, ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಾ, ಇವ್ರ ಹತ್ರ ಹಣ ಇಸ್ಕೊಂಡಿದ್ದೀರಾ.
ಅಂಗಡಿ ಗೋಡಾನ್ ಇಲ್ಲಿ
ಮತ್ತೆ ಅದು ನಾವ್ ಹೇಳ್ತಾ ಇಲ್ಲ, ಇಲ್ಲಾಗಿರುವಂತದ್ದು ಹೇಳ್ತಾ ಇರೋದು. ಈಗ ಇವರು ಅಮೋನಿಯಂ ಸಲ್ಫೇಟ್ ಬಂದ್ರು, ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಕೊಟ್ರು, ಅದನ್ನ ಹೇಳಿ.
ಈಗ ಅಮೋನಿಯಂ ಸಲ್ಫೇಟ್ ಏನೈತಲ್ಲ, ಕರೆಕ್ಟ್ ಪ್ರೈಸ್ ಎಷ್ಟು? ಎಂ ಆರ್ ಪಿ ಪ್ರೈಸ್ ಎಷ್ಟು? ಸಾವಿರ ರೂಪಾಯಿ ಅಂತಂದು ಇಟ್ಕೊಳ್ಳಿ. ಈಗ ಅವ್ರದ್ದು ಏನ್ ಮಿಕ್ಕಿದ ಅಮೌಂಟ್ ಏನೈತಲ್ಲ, ಅದನ್ನ ಅಮೌಂಟ್ ಕೊಟ್ಬಿಡಿ ಅವ್ರಿಗೆ ಗೊಬ್ಬರ.
ಇರ ಇರ ಧರ್ಮರಾಜ್ ಧರ್ಮಣ್ಣ,
ಏ ತಡಿ ಧರ್ಮರಾಜ್, ಹಂಗಲ್ಲ, ಸುಮ್ನೆ ಧರ್ಮರಾಜ್.
ಏ ಬಾರಪ್ಪ, ಅದೆಲ್ಲ ವಿಚಾರ.
ನಮ್ಗೆ ರೇಟ್ ಗೊತ್ತಾಗಬೇಕು.
ಈಗ ಅವ್ರ ಅಮೌಂಟ್ ಕೊಡಕ್ಕೆ ವಾಪಸ್ ತೆಗ್ದಿದ್ರು ದುಡ್ಡು, ಇದು ಲೈವ್ ಆಗಿದೆ.
ಹ್ಮ್
ಆಮೇಲೆ ಸಾವಿರದ ಐವತ್ತು ರೂಪಾಯಿ ಕೊಟ್ಟವೆ, ನಾ ಐದು ನಾಲ್ಕು ಸಾವಿರದ ಐ
ಅಲ್ಲ ರೀ, ನಾನು
ಈಗ ನಾವು ಕೇಳ್ತಾ ಇರೋದು ಒಂದೇ ಅಣ್ಣ, ರೇಟ್ ಎಷ್ಟಣ್ಣ?
ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಕೊಟ್ಟಾರ ಅಂತಾರೆ. ಈಗ ಅದನ್ನ ವಾಪಸ್ ಅವರೇ ಬಾಯಲ್ಲಿ ಹೇಳ್ದ ಹೇಳಿದಾರೆ, ಈಗ ವಾಪಸ್ ಕೊಡ್ತೇನೆ ದುಡ್ಡು ಅಂತ.
ಒಂದು ಚೀಲ ಅಮೋನಿಯಂ ಸಲ್ಫೇಟ್ ಎಷ್ಟು?
ಹ್ಮ್
Rate M R P by M R P ಎಷ್ಟು ಅಂತ ಅವ್ರ ಬಾಯಲ್ಲಿ ಬರ್ತಾ ಇಲ್ಲ. ಅವರು ನಾಲ್ಕೂವರೆ ಸಾವಿರ ಕೊಟ್ಟವ್ರೆ ಅಂತ ಅವ್ರು ಹೇಳ್ತಾವ್ರೆ.
ಹಾ, ಕರೆಕ್ಟ್.
ಈಗ ನಾವು ಅದನ್ನ ಹೇಳಿ
ಅವರು ಇಲ್ಲೇ ಸಿಗ್ತೈತಿ, ಬಿಲ್ ಕೊಟ್ಟಿಲ್ಲ ಅಂತ ಇವ್ರು ಹೇಳ್ತಾವ್ರೆ. ಎಲ್ಲ ಲೈವ್ ವಿಡಿಯೋ ಇದೆ.
ಅಲ್ಲ
ಆದ್ರೆ ಇವ್ರು ಹೇಳ್ತಾರೆ ಗೋಡೌನ್ ಅಲ್ಲಿ ಇಲ್ಲಿ ಅಂತ. ಇದು ಜನರಿಗೆ ಗೊತ್ತಾಗ್ತದೆ.
ಉಡ್ಚಪ್ಪ ಒಂದ್ ನಿಮಿಷ. ಈಗ ನಾವು ಸುಮ್ಮನೆ ಇಷ್ಟೆಲ್ಲ
ಅಲ್ಲ ಲೈವ್ ಮಾಡ್ರಿ, ಲೈವ್ ಮಾಡಕ್ ನಾವೇನ್ ಬೇಡ, ನಾವೇನ್ ಅಪರಾಧ ಲೈವ್ ಮಾಡ್ರಿ. ನಾ ಏನ್
ಸರ್ ಈಗ ಅವ್ರು ಚೀಲ
ನಾವು ನೀವು ಅಪರಾಧ ಮಾಡಿದ್ರಿ ಅಂತ ಹೇಳ್ತಾ ಇಲ್ಲ ಸರ್.
ಲೈವ್ ಮಾಡ್ರಿ,
ನೀವು ಅಪರಾಧ ಮಾಡಿದ್ರಿ ಅಂತ ನಾವ್ ಹೇಳ್ತಾ ಇಲ್ಲ.
ಲೈವ್ ಮಾಡ್ರಿ, ನಾನು
ನೀವು ಅಪರಾಧ ಸಂದೇಹ ಬರೋ ತನಕ ನಡ್ಕೋತಾ ಇದೀರ ಅಷ್ಟೇ.
ಲೈವ್ ಮಾಡ್ರಿ, ಯಾಕೆ ಬೇಡ?
ನೀವು ಅಪರಾಧ ಮಾಡಿದ್ರಿ ಅಂತ ನಾವ್ ಹೇಳ್ತಾ ಇಲ್ಲ.
ಸರ್ ಈಗ ಅಮೋನಿಯಂ ಸಲ್ಫೈಡ್ ಒಂದು ಚೀಲ ಎಷ್ಟಿದೆ ರೇಟ್?
ಹೇಳು.
ತಾವು ಯಾರು?
ಇಲ್ಲ ಸರ್, ಈಗ ಅಲ್ಲ ಇರ್ಲಿ. ಈಗ ಅಂದ್ರೆ ಸರ್ ತಮ್ದು ಏನು ಉದ್ದೇಶ?
ನಮ್ಮ ಉದ್ದೇಶ ಒಂದೇ ಸರ್, ಇವತ್ತು ರೈತರಿಗೆ ಎಲ್ಲಾ ತರದಲ್ಲೂ ವಂಚನೆ ಆಗ್ತಾ ಇದೆ, ಮೋಸ ಆಗ್ತಾ ಇದೆ, ಅಕ್ರಮ ಆಗ್ತಾ ಇದೆ, ಅವ್ರಿಗೆ ಅನ್ಯಾಯ ಆಗ್ತಾ ಇದೆ. ಅದನ್ನ ಸರಿ ಮಾಡುವಂತ ಕೆಲಸ ಸರ್ಕಾರ ಕೃಷಿ ಇಲಾಖೆ ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟಂಗೆ, ಗೊಬ್ಬರಕ್ಕೆ ಸಂಬಂಧಪಟ್ಟಂಗೆ, ಸಂಬಂಧಪಟ್ಟಂಗೆ ಕೃಷಿ ಇಲಾಖೆ ಮಾಡಬೇಕು. ಅದನ್ನ ಸರಿಯಾಗಿ ಮಾಡ್ತಾ ಇದೆಯಲ್ವ ಅಂತ ನಮ್ಗೆ ಗೊತ್ತಿಲ್ಲ. ಒಂದ್ ನಿಮಿಷ
ಆಯ್ತು ಸರ್, ಇವತ್ತ ನೀವು ಹೇಳೋದು ಉದ್ದೇಶನೂ ಚಲೋ ಐತಿ, ಪಾಪ ನೀವು ಕೇಳೋ ಉದ್ದೇಶನೂ ಚಲೋ ಐತಿ. ನಾವಾದ್ರೂ ಹತ್ತೊಂಬತ್ ನೂರ ಎಪ್ಪತ್ತೆರಡರಾಗ ಅಪ್ಪಾರ ಅಂಗಡಿ ಚಾಲೂ ಮಾಡ್ಯಾರ. ನೀವು ಹೇಳಿರಿ, ನಮ್ಗೆ ಅದು ಉದ್ದೇಶನೂ ತಿಳಿತು, ಅಣ್ಣಾರಿದ್ರಿಗೂ ಎಲ್ಲ ಹೇಳಿರಿ. ಐವತ್ತೆರಡು ವರ್ಷದಿಂದ ನಾವು ವ್ಯಾಪಾರ ಮಾಡತ್ತೇವೆ ಅಂದ್ರೆ ರೈತರ ಪರವಾಗಿ ವ್ಯಾಪಾರ ಮಾಡತ್ತೇವೆ ಅನ್ನೋದಕ್ಕೆ ನಾವು ಬರ್ತಾ ಇಲ್ಲ.
ಅಲ್ಲಲ್ಲ, ಒಂದ್ ವಿಚಾರ, ನಿಮ್ ನಾವು ನೀವು ಸರಿ ಮಾಡ್ತಾ ಇಲ್ಲ, ನೀವು ಅಕ್ರಮ ಮಾಡ್ತಾ ಇದ್ದೀರಾ ಅಂತ ನಿಮ್ ವಿಚಾರ ನಾವೆಲ್ಲೂ ಮಾತಾಡಿಲ್ಲ.
ಎರಡನೇದು ಅಲ್ಲ, ಆಯ್ತು. ಈಗ ನೀವು
ನಾವು ಒಂದೇ ಕೇಳ್ತಾ ಇರೋಂಥದ್ದು, ಈಗ ಇವ್ರು ತಗೊಳ್ಳುವಂತ ಗೊಬ್ಬರಕ್ಕೆ ಅಮೋನಿಯಂ ಸಲ್ಫೇಟ್ಗೆ ಮೂಟೆ ಎಷ್ಟಿದೆ ರೇಟ್ ಅಂತ ಕೇಳ್ತಾ ಇದೀವಿ, ಒಂದು ಚೀಲಕ್ಕೆ ಎಷ್ಟು ಅಂತ.
ಹ್ಮ್ ಅದು ಅಲ್ಲ, ನೀವು ಮೂಟೆ ರೇಟ್ ಹೇಳೋದು ಅದು ಪದ್ಧತಿ ಕರೆಕ್ಟ್. ಬಟ್ ಈಗ ಅದು ಉದ್ದೇಶ ನಿಮ್ದೇನಿದೆ ಅಲ್ಲ, ನೀವು ನಿಮ್ಮ ನೀವೇನ್ ಹೇಳಿದ್ರಿ, ಅಧಿಕಾರಿಗಳು ಕರೆಕ್ಟ್ ಆಗಿ ಕೆಲಸ ಮಾಡ್ತಿದ್ದಾರೆ ಇಲ್ಲೋ ಇಲ್ಲ.
ಈಗ ಅದಕ್ಕೆ ನಾನೇ ಈ ತಾಲೂಕಿಗೆ ಈ ತಾಲೂಕಾ ರೈತರದ್ದು ಇದು ಏನು ಕೃಷಿ ಪರಿಕರ ಮಾರಾಟಗಾರರ ರಿಲೇಟೆಡ್ ಏನಿದಾರಲ್ಲ ಅವ್ರನ್ನೆಲ್ಲಾರನ್ನೂ ಬೇಕಿದ್ರೆ ನಾಳೆ ಎ ಡಿ ಆಫೀಸ್ದಲ್ಲಿ ಮಾತಾಡ್ತೀನಿ.
ಸರ್ ಒಂದ್ ನಿಮಿಷ ಸರ್, ಇಲ್ಲಿ ಇದು ಒಂದ್ ನಿಮಿಷ Jeevan, ಇದು ಬಹಳ ಸುಲಭವಾದ ವಿಚಾರ ಸರ್. ನಾವು ಅಷ್ಟು ದೊಡ್ಡದು ಆ ಗುರುತರವಾದ ಬದಲಾವಣೆ ಮಾಡೋದಕ್ಕೆ ನಿಮ್ಮ ಮುಖಾಂತರ ಬಂದಿಲ್ಲ. ಅದನ್ನ ಮಾಡೋದಕ್ಕೆ ಬೇರೆ ಸ್ಥಳ ಇದೆ, ಜಾಗ ಇದೆ, ಅದನ್ನ ನಾವು ಅಧಿಕಾರಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕೇಳಿ ಮಾಡ್ತೀವಿ. ಇಲ್ಲಿ ಬಂದಿರೋದು ವಿಚಾರ ಇಷ್ಟೇ, ನಿಮ್ಮ ಇಲ್ಲಿ ಕೆಲಸ ಇಲ್ಲಿ ರೈತರು ಬಂದಿದ್ದಾರೆ, ರೈತರಿಗೆ ಅಮೋನಿಯಂ ಸಲ್ಫೇಟ್ಗೆ ಸಾವಿರದ ಐವತ್ತು ರೂಪಾಯಿ ಇಸ್ಕೊಂಡು ಅಮೋನಿಯಂ ಸಲ್ಫೇಟ್ ಕೊಡ್ತಿದ್ದಾರೆ. ನಾಲ್ಕು ಮೂಟೆ ರೈತರು ಬಂದಿ, ಯಾವ ಅಣ್ಣ ರೈತರು ನೀವು? ಹಾ, ಆ ಊರಿನ ರೈತರು ಬಂದಿದ್ದಾರೆ, ನಾಲ್ಕು ಮೂಟೆ ಕೊಟ್ಟಿದ್ದಾರೆ. ನಿಮ್ ಕಡೆಯಿಂದ ನೀವು ಯಾರು ಅಂತಾನೂ ಹೇಳ್ತಾ ಇಲ್ಲ ನಮ್ಗೆ. ನಾನು ನಿಮ್ಗೆ ಉತ್ತರ ಕೊಡೋದು ಅನಗತ್ಯನೂ ಅನಿಸ್ತಾ ಇದೆ
ನಾವು ಈ ನಾವೆಲ್ಲ ಉತ್ತರ ಕೊಡೋದು ಅನಗತ್ಯ ಅಂತ ಅನ್ಸಿದ್ರೆ ಸರ್, ನಾವು ನಿಮ್ಗೂ ಕೊಡೋದು ಅನಗತ್ಯ ಅಂತ ಬರಲ್ಲ ಸರ್.
ನೋಡಿ ಸರ್. ನಾನು ಯಾರು ಅಂತ ನಾನು ಹೇಳ್ಕೊಂಡ್ಮೇಲೆ ನೀವ್ ಯಾರು ಅಂತ ನೀವು ಹೇಳ್ಕೋಬೇಕಲ್ವ ಸರ್?
ನಾವು ನಿಮಗೆ ಉತ್ತರ ಕೊಡೋದು ಅನಗತ್ಯ ಅಂತ ನಮ್ಮ ಬಾಯಲ್ಲಿ ಬರ್ಲಿಲ್ಲ.
ಮತ್ತೆ
ಯಾಕಂದ್ರೆ ನಾವು ನಿಮ್ಗೆ ರೆಸ್ಪೆಕ್ಟ್ ಮಾಡ್ತಿದೀವಿ, ನಿಮ್ಮನ್ನ ನೀವು ಅಂಗಡಿ ಅವ್ರು ಬಂದಿದ್ರೆ ಮಾತಾಡ್ತಿದ್ದೀವಿ.
ಅಲ್ಲ ಅಲ್ಲ, ನೀವು ಯಾರು ಅಂತ ನೀವು ಹೇಳ್ಕೋಬೇಕಲ್ವಾ? ನನ್ನ ಅಂಗಡಿ ಮಾಲೀಕ
ನಾವು ಈ ನಾವು
ಸರ್,
ಅಥವಾ ನನ್ನ ಅಂಗಡಿ, ಈ ಅಂಗಡಿ ಸಂಬಂಧಪಟ್ಟ ನಾನು ಯಾಕೆ ಜವಾಬ್ ಕೊಡ್ ಜವಾಬ್ ಕೊಡ್ಬೇಕಿಲ್ಲಿ?
ನಾವು ಈ ಅಂಗಡಿಗೆ ಸಂಬಂಧಪಟ್ಟವರೇ,
ನೀವ್ ಯಾಕೆ ಇಲ್ಲಿ ಜವಾಬ್
ಏನ್ ತಮ್ಮ
ನಾವು ಜಾಯಿಂಟ್
ಕೊಡ್ಬೇಕು ಅಂತೀರಾ?
ಹೆಸರು?
ಫ್ಯಾಮಿಲಿನೇ, ನಾವೆಲ್ಲ ಜಾಯಿಂಟ್ ಫ್ಯಾಮಿಲಿನೇ, ಎಲ್ಲಾರು ಕೂಡಿನೇ ವ್ಯಾಪಾರ ಮಾಡ್ತಿದ್ದೇವೆ.
ಹಾ ಸರಿ ಆಯ್ತಲ್ವಾ? ಈಗ ಈ ಅಂಗಡಿ ಅಂಗಡಿ ಪರವಾಗಿ ನೀವು ಉತ್ತರ ಕೊಡ್ತಾ ಇದ್ದೀರಾ, ಹೌದಲ್ಲ?
ಹೌದು
ಈ ಅಂಗಡಿಯ ಮಾಲೀಕರ ಪರವಾಗಿ ನೀವು ಜವಾಬ್ ಕೊಡ್ತಾ ಇದ್ದೀರಾ, ಹೌದಲ್ಲ?
ಹೌದು ಹೌದು.
ಸಾವಿರದ ಐವತ್ತು ರೂಪಾಯಿ ಒಂದು ಅಮೋನಿಯಂ ಸಲ್ಫೇಟ್ಗೆ ದುಡ್ಡಿಸ್ಕೊಂಡಿದ್ದಾರೆ. ನಾಲ್ಕು ಚೀಲ ಅಮೋನಿಯಂ ಸಲ್ಫೇಟ್ಗೆ ನಾಲ್ಕು ಸಾವಿರದ ಎರಡ್ನೂರು ರೂಪಾಯಿ ಅವ್ರ ಕಡೆಯಿಂದ ಪಡ್ಕೊಂಡಿದ್ದಾರೆ.
ಹ್ಮ್
ಸೊ ನಾನ್ ನಿಮ್ಮನ್ನ ಕೇಳ್ತಾ ಇದ್ದೀನಿ ಒಂದೇ ಒಂದು ಪ್ರಶ್ನೆ, ಅಮೋನಿಯಂ ಸಲ್ಫೇಟ್ ಬ್ಯಾಗ್ ಮೇಲೆ ಎಂ ಆರ್ ಪಿ ಎಷ್ಟಿದೆ, ಅದ್ರ ಬೆಲೆ ಎಷ್ಟು? ಅಷ್ಟೇ, ಒಂದೇ ಒಂದು sentence, one word answer, one word answer, fact fact.
hmm
ಇಷ್ಟು ದುಡ್ಡು ಅಂತ ನೀವು ಹೇಳ್ಬೇಕು ಅಷ್ಟೇ, ಅಷ್ಟೇ ನಮ್ದು ಉತ್ತರ ಪ್ರಶ್ನೆ.
ಅಲ್ಲ ಸರ್, ಈಗ ಅಲ್ಲ, ನಾಲ್ಕು ಸಾವಿರದ ನಾಲ್ಕು ಸಾವಿರದ ಎರಡ್ನೂರು ರೂಪಾಯಿನ ತಗೊಂಡಿದ್ದೆವು, ಅದನ್ನ ನಾವು ಚೆಕ್ ಮಾಡ್ತೇವೆ.
ಈಗ ನನಗೆ ಬೇರೆ ಏನು ಮಾತು ಬೇಡ ಸರ್. ಅಮೋನಿಯಂ ಸಲ್ಫೇಟ್ಗೆ ಹಾ
ಹಾ ಚೆಕ್ ಮಾಡ್ತೇನೆ, ಬಿಡ್ತೇನೆ.
ಸರಿ, ನೀವು ಆಮೇಲೆ ಏನಾರ ಮಾಡ್ಕೊಳ್ಳಿ. ನನಗೆ ಎಂ ಆರ್ ಪಿ ಬೆಲೆ ಹೇಳಿ, ಅಮೋನಿಯಂ ಸಲ್ಫೇಟಿನ ಎಂ ಆರ್ ಪಿ ಬೆಲೆ ಎಷ್ಟಿದೆ ಸರ್ಕಾರದಿಂದ ನಿಗದಿಪಡಿಸಿರ್ತಕ್ಕಂಥ?
ಹಾ ಸರ್, ಇಲ್ಲಿ ಕುತ್ಕೊಂಡು ನಮ್ಗೆ ಈಗ ಎಂ ಆರ್ ಪಿ ಅಂತ ಇಲ್ಲೋ ತಮ್ಮ ಅದ್ರ ಮೇಲೆ.
ಹಾ ಅಷ್ಟೇ ಸರ್, ಅಷ್ಟೇ ಕೇಳ್ತಾ ಇರೋದು ನಾವು, ಅಷ್ಟೇ ಕೇಳ್ತಾ ಇರೋದು.
ಹೌದು, ಅಷ್ಟೇ.
ಆಯ್ತು, ಅದನ್ನ ನೋಡ್ಕೊಂಬಂದು ಹೇಳ್ತೀನಿ
ಒಂದ್ ಚೀಲ ತಗೊಂಬರಪ್ಪ ಅದನ್ನ, ಒಂದ್ ಚೀಲ ತರ್ಸಿ ಸರ್, ಅಷ್ಟೇ ನಾವು ಕೇಳ್ತಾ ಇರೋದು. ನಾವಿಲ್ಲಿ ಬೇರೆ ಏನು ವಿಚಾರ ಮಾಡ್ಲಿಕ್ಕೆ ಬಂದಿಲ್ಲ.
ಈಗ ನಿಮ್ಮವ್ರು ತಗೊಂಡಿದಾರ ತಗೊಂಡಿಲ್ವಾ ಅಂತ ಕೇಳ್ತಾ ಇಲ್ಲ. ಇವ್ರ ಹತ್ರ ಹೇಳಿರೋದಷ್ಟು, ಇವ್ರು ಕೊಟ್ಟಿರೋದಷ್ಟು. ನಾವ್ ಹೇಳ್ತಾ ಇಲ್ಲ. ಎಷ್ಟ್ರಿ ಕೊಟ್ರಿ?
ನಾಲ್ಕು ಸಾವಿರದ ಐನೂರು ಕೊಟ್ಟೇವ್ರಿ, ಇನ್ನು ಮುನ್ನೂರು ಒಳಗೆ ಕೊಡ್ತೀವಿ.
ನಾಲ್ಕು ಸಾವಿರದ ಐನೂರು ಕೊಟ್ಟಿರಾ? ನಾಲ್ಕು ಸಾವಿರದ ಐನೂರು ಕೊಟ್ಟಿದ್ದೀರಾ ನೀವು. ಅವ್ರು ಹೇಳ್ತಾ ಇರೋಂಥದ್ದು, ನಾವು ಕೊಟ್ಟರು ಬಿಟ್ರು ಅಲ್ಲ, ನಮಗ್ ಬೇಕಾಗಿರೋ ರೇಟು.
ಸರ್. ಸಾವಿರ ರೂಪಾಯಿ ಇದೆ ಸರ್, ಸಾವಿರ ರೂಪಾಯಿ ಇದೆ ಅಂತೆ.
ಅದನ್ನ ತೋರಿಸಿ ಸರ್. ನಾವು ಕೇಳ್ತಾ ಇರೋ ಆ ಚೀಲದ್ದು
ಅದನ್ನ
ಚೀಲ ಚೀಲ ತಗೊಂಬ.
ಎಂ ಆರ್ ಪಿ ತೋರಿಸಿ
ಚೀಲ ತಗೊಂಬನ್ನಿ ಸರ್, ತೋರ್ಸಕ್ಕೇನು ಸರ್ಕಾರವೇ ಪಾರದರ್ಶಕ ಅಂತ.
ನೀವು ನಮಗೆ ತೋರಿಸೋದು ಪರವಾಗಿಲ್ಲ, ಅವ್ರಿಗೆ ಮಾರಿ ಹೋಗ್ಲಿ ಕೊಡಿ ಅವ್ರಿಗೆ, ನಾವು ನೋಡ್ಕೋತೀವಿ ಆಮೇಲೆ.
ಅವ್ರಿಗೆ
ನೀವು ಅವ್ರಿಗೆ ಡಿಸ್ಪೆನ್ಸ್ ಮಾಡಿ, ನಾವೇ ನೋಡ್ಕೋತೀವಿ. ಆ ಚೀಲ ಆ ಚೀಲದ ಮೇಲೆ ಬೆಲೆ ಎಷ್ಟಿದೆ ಅಂತ.
ಆಯ್ತು ಬಿಡಿ, ಅದ್ರ ಮೇಲೆ ಸಾವಿರ ರೂಪಾಯಿ ಇದೆ.
ಹಾ
ನಮಗೂ ಏನಾಗುತ್ತೆ ಅಂದ್ರೆ ಸರ್, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ನಮಗೂ ಖರ್ಚು ವೆಚ್ಚ.
ಒಂದ್ ನಿಮಿಷ. ಈಗ ಸಾವಿರ ರೂಪಾಯಿ ಅಂತ ಚೀಲದ ಮೇಲೆ ಇದ್ರೆ ಎಂ ಆರ್ ಪಿ ಅಂದ್ರೆ ಇನ್ಕ್ಲೂಡಿಂಗ್ ಆಫ್ ಆಲ್ ಟ್ಯಾಕ್ಸ್, ಗರಿಷ್ಠ ಬೆಲೆ ಏನು ಚೀಲದ ಮೇಲೆ ನಿಗದಿ ಆಗಿರುತ್ತೆ, ಪ್ರಿಂಟ್ ಆಗಿರುತ್ತೆ, ಅದು ಗರಿಷ್ಠ ಬೆಲೆ. ಅಷ್ಟನ್ನೇ ರೈತರಿಂದ ಪಡ್ಕೋಬೇಕು ಅಂತ ಹೇಳಿ ಜಾಯಿಂಟ್ ಡೈರೆಕ್ಟರ್ ಆಫ್ ಅಗ್ರಿಕಲ್ಚರ್ ಅವರು ಮಾತಾಡಿದ್ದಾರೆ, ಈಗ ಹೇಳಿದ್ದಾರೆ. ಸೊ ನೀವು ಇಂಥ ಸಂದರ್ಭದಲ್ಲಿ ಒಂದು ಮೂಟೆ ಮೇಲೆ ಐವತ್ತು ರೂಪಾಯಿ ಹೆಚ್ಚುವರಿಯಾಗಿ ಪಡ್ಕೊಂಡಿದ್ದೀರಾ. ಒಂದು ಮೂಟೆ ಮೇಲೆ ಐವತ್ತು ರೂಪಾಯಿ ಹೆಚ್ಚುವರಿಯಾಗಿ ಪಡ್ಕೊಳ್ಳೋದು ಅಂತ ಅಂದ್ರೆ, ಒಂದು ಮೂಟೆ ಸಾವಿರದ ಐವತ್ತು ರೂಪಾಯಿ ಅಂತ ಅಂದ್ರೆ ನೀವು ಹೆಚ್ಚುವರಿಯಾಗಿ ಐದು ಪರ್ಸೆಂಟ್ ಐದು ಪರ್ಸೆಂಟ್ ಹೆಚ್ಚುವರಿಯಾಗಿ ನೀವು ಅದನ್ನ ಇಟ್ಕೊಂಡು ನೀವು ಅವ್ರಿಗೆ ಮಾರಾಟ ಮಾಡಿದ್ದೀರ, ಹೌದಲ್ವಾ? ಯಾಕೆ ನಿಮಗೆ ಎಂ ಆರ್ ಪಿ ಒಳಗಡೆ ನಿಮಗೆ ಮಾರ್ಜಿನ್ ಇಲ್ವಾ? ನೀವ್ ಯಾಕೆ ಹೆಚ್ಚುವರಿ ಹೆಚ್ಚುವರಿಯಾಗಿ ಇಟ್ಕೋತಾ ಇದ್ದೀರಾ?
ಮಾರ್ಜಿನ್ ಇಲ್ಲ ನಮಗೆ, ಅದನ್ನ ಮಾರ್ಲಿಕ್ಕೆ ಅಷ್ಟಕ್ಕೆ ಮಾರ್ಜಿನ್ ಇಲ್ಲ, ಅದರ ಸಲುವಾಗಿ ಮಾಡ್ತಿದ್ದೇವೆ. ಮತ್ತೆ ಎರಡನೇದ್ದು, ಇವ್ರೇನ್ ರೈತರು ಬಂದಿದಾರಲ್ಲ ಅವ್ರಿಗೂ ಅವರಾದ್ರೂ ಇಷ್ಟು ವರ್ಷದಿಂದ ನಮ್ಮ ಅಂಗಡಿ ಕಡೆ ಬಂದಿದ್ರಪ್ಪ ಅಂದ್ರೆ ಯಾವತ್ತಾದ್ರೂ ನಾವು ನಮ್ಮ ಕಡೆಯಿಂದ ಯಾವುದನ್ನು ಕಂಪನಿಯಿಂದ ನಮಗೆ ಏನೇನ್ ಬರುತ್ತಲ್ಲ ಅದನ್ನೆಲ್ಲದನ್ನು ಅದ್ರ ಪ್ರಕಾರನೇ ವ್ಯಾಪಾರ ಮಾಡ್ಲಿಕ್ಕೆ ಹೋದ್ರೆ ರೈತರಿಗೂ ಅದನ್ನೆಲ್ಲ ತಗೊಳಿಕ್ ಆಗಲ್ಲ. ಹಾ, ನಮಗೆ ಒಂದ್ ಇಷ್ಟು ಅಂತ ಗೊಬ್ಬರ ತಗೊಂಡ್ರೆ ನಮಗ ಅದ್ರ ಜೊತೆ ನಮಗೂ ಬೇಡಾಗಿದ್ದು ಇಷ್ಟು ಅಂತ ಗೊಬ್ಬರ ಬರ್ತಿರುತ್ತೆ. ಹಾ, ಅದು ಕಂಪನಿಯಿಂದನೂ ಬರುತ್ತೋ ಅವ್ರದ್ದು ಅಂಡರ್ಸ್ಟ್ಯಾಂಡಿಂಗ್ ಹಂಗೆ ಏನು ಕಂಪನಿ ಕಂಪನಿ ಅವ್ರಿಗೂ ಅದು ರೂಲ್ಸ್ ಅಂತ ಇರುತ್ತೋ ಮತ್ತೊಂದಿರುತ್ತೋ ಅದು ನಮ್ಗೆ ಗೊತ್ತಿರಲ್ಲ. ಹಾ, ಆದ್ರೆ ನಮಗೂ ಗುಡಾನಲ್ಲಿ ಬಂದು ನೋಡಿದ್ರೆ ಲಕ್ಷ ಗಂಟ್ಲೆ ದುಡ್ಡುಗಳು ಕೊಳತ್ ಹೋಗ್ತಾ ಇದೆ, ದುಡ್ಡುಗಳು ಹಾಳಾಗ್ತಾ ಇದೆ. ನಾವು ರೈತರ ಸೇವಾ ಮಾಡಪ್ಪ ಅಂದ್ರೆ ನಾನು ಬದುಕ್ಬೇಕು ಬೇಡ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ, ಹೌದಾ?
ಕರೆಕ್ಟ್ ಕರೆಕ್ಟ್, ನೀವು ಸರಿ ಹೇಳಿ.
ಈಗ ನಮಗೆ ದುಡ್ಡು ಅಲ್ಲಿ ಉಳಿತಾ ಇದೆಯೋ ಇಲ್ಲೋ ನಾವು ನೋಡಿದ್ರೆ, ಬಂದು ನೋಡಿದ್ರೆ ನಾವು ಕಡಿಮೆ ಅಂದ್ರೂ ಐದು ಹತ್ತು ಹದಿನೈದು ಲಕ್ಷ ರೂಪಾಯಿ ಗಂಟ್ಲೆ ಒಂದು ವರ್ಷಕ್ಕೆ ನಾವು ಬೇಡಾಗಿದ್ದ ಮಟೀರಿಯಲ್ ನ ತಗೊಂಡು ಮೂಲೆಯಲ್ಲಿ ಹೋಗೋದು ನಮಗೂ ಲಾಸ್ ಆಗ್ತಾ ಇದೆ. ನಾವು ಐವತ್ತು ರೂಪಾಯಿದಿಂದ ಎಷ್ಟು ವರ್ಷ ಆದ್ರೆ ಏನಾರ ನೀವು ಬರತ್ತಿಲ್ಲ ನಮ್ಮ ಅಂಗಡಿಗೆ ಈಗ? ಎರಡನೇ ವರ್ಷ. ಇಲ್ಲಿ ಯಾರು ನಮ್ಮ ಹಳೆ ರೈತರು ಯಾರು ಮೂವತ್ ನಲ್ವತ್ತು ವರ್ಷದವ್ರು ಇದ್ರಪ್ಪ ಅಂದ್ರೆ ಕರೆಸ್ತೇವಂತೆ. ಈಗ ಒಂದೆರಡು ಉದಾಹರಣೆ ಬೇಡ, ಈ ಅಂಗಡಿ ನಿಂತಿದೆಪ್ಪ ಅಂದ್ರೆ ಸಾವಿರಾರು ಜನ ರೈತ. ಒಂದ್ ನಿಮಿಷ ಸರ್, ನಾವು ಅದನ್ನು ನಾವು ಕೆಟ್ಟವ್ರ ಅಂತ ನೀವು ಹೇಳ್ಬಿಟ್ರೆ ನಾವು ಕೆಟ್ಟವರಲ್ಲ, ನಾ ನಿಮ್ಗೆ ಕೆಟ್ಟವ್ರ ಅಂದ್ರೆ ನೀವು ಕೆಟ್ಟವ್ರಾಗಲ್ಲ ಅಲ್ಲ, ನಾವು ಒಳ್ಳೆಯವ್ರಂತ ನಾ ಹೇಳ್ಕೊತಾ ಇಲ್ಲ, ನಾನು
ನಾವು ನಿಮ್ಮನ್ನ ಕೆಟ್ಟವ್ರ ಅಂತ ಹೇಳ್ತಾ ಇಲ್ಲ ಸರ್, ನೀವು ನೀವು ಅದಕ್ಕೆ ನೀವು ಅದಕ್ಕೆ ಮತ್ ನಾನು ಹೇಳ್ತಾ ಇದ್ದಾಗ ನೀವು ಒಳ್ಳೆಯವ್ರು ಅಂತ ಹೇಳ್ಕೊಳ್ಳೋ ಅಗತ್ಯ ಇಲ್ಲ. ನಾನು ನಿಮ್ಮನ್ನ ಅಲ್ಲ, ನೀವು ಈ ಊರ್ದ ಎಕ್ಸಾಂಪಲ್ ಬೇಡ, ಬೇರೆಯವ್ರದ್ದು ಎಕ್ಸಾಂಪಲ್ ತಗೊಳ್ಳೋಣ.
ಇಲ್ಲ ಒಂದ್ ಉದಾಹರಣೆ ಬೇಡ, ಬೇಕಿದ್ರೆ ಹತ್ತು ಉದಾಹರಣೆ ನೋಡೋಣ ಅಂತ ನಾ ಹೇಳ್ತಿದ್ದೇನೆ ಸರ್ ನಿಮ್ಗೆ.
ನಮ್ ನಮ್ದು ನಮ್ದು ಹಿನ್ನೆಲೆ ಅಲ್ಲ, ನಿಮ್ಮ ಹಿನ್ನೆಲೆ ಚೆನ್ನಾಗಿದೆ ಅಂತ ಹೇಳೋದಕ್ಕೆ ನೀವು ಪ್ರಯತ್ನ ಪಡ್ತಾ ಇದ್ದೀರಾ. ನಾನು ನಿಮ್ಮ ಹಿನ್ನೆಲೆ ಚೆನ್ನಾಗಿದೆ ಅಂತ ನಾನು ಒಪ್ಕೊಳ್ತಾ ಇದ್ದೀನಿ, ನಾನು ಅದು ಡಿನೈ ಮಾಡ್ತಾ ಇಲ್ಲ. ನಿಮ್ಮ ಹಿನ್ನೆಲೆ ಚೆನ್ನಾಗಿದೆ, ನೀವು ಒಳ್ಳೆ ವರ್ತಕರಾಗಿದ್ದೀರಾ, ಪ್ರಾಮಾಣಿಕ ವರ್ತಕರಾಗಿದ್ದೀರಾ, ಅದೆಲ್ಲದಕ್ಕೂ ನಾನು ಒಪ್ಕೊಂಡಿದ್ದೀನಿ. ನೀವು ಹೇಳ್ತಾ ಇದ್ದೀರಾ ನಿಮಗೆ ಒಂದಷ್ಟು ಕಷ್ಟ ನಷ್ಟ ಬಾಬತ್ತು ಸಮಸ್ಯೆಗಳು ಎಲ್ಲ ಇರೋ ಕಾರಣಕ್ಕಾಗಿ ನೀವು ಐದು ಪರ್ಸೆಂಟ್ ಹೆಚ್ಚುವರಿಯಾಗಿ ಇಸ್ಕೊತಾ ಇದ್ದೀರಾ ಅಲ್ವಾ? ಅಷ್ಟೇ ಅಲ್ವಾ? ಮುಗಿ ಅಷ್ಟೇ. ನೋಡಪ್ಪ, ನಿಮಗೆ ಎಂ ಆರ್ ರೈತರಿಗೆ ಎಂ ಆರ್ ಪಿ ಬೆಲೆ ಏನ್ ಕೊಡ್ಬೇಕು ಬರ್ಬೇಕಾಗಿತ್ತು ಅದಕ್ಕೆ ಅವ್ರು ಮಾರ್ಬೇಕಾಗಿತ್ತು. ಆದ್ರೆ ಹೆಚ್ಚುವರಿಯಾಗಿ ನಿಮ್ಗೆ ಅವ್ರು ಇವತ್ತು ಐದು ಪರ್ಸೆಂಟ್ ಹೆಚ್ಚುವರಿಯಾಗಿ ಐವತ್ತು ರೂಪಾಯಿ ಹೆಚ್ಚುವರಿಯಾಗಿ ಒಂದು ಚೀಲಕ್ಕೆ ಐವತ್ತು ರೂಪಾಯಿ ಹೆಚ್ಚುವರಿಯಾಗಿ ಇಟ್ಕೋತಾ ಇದ್ದಾರೆ. ನೀನ್ ನಾಲ್ಕು ಚೀಲ ತಗೋತಾ ಇದೆಯಾ, ನಿಮ್ಗೆ ಇನ್ನೂರು ರೂಪಾಯಿ ಇಲ್ಲೇ ಹೋಯ್ತು. ಸರ್ಕಾರ ನಿಮ್ಗೆ ಏನೆಲ್ಲ ಬೇರೆ ಬೇರೆ ಯೋಜನೆಗಳನ್ನ ಕೊಡ್ತಾ ಇದೆಯೋ, ಬೇರೆ ಬೇರೆ ಯೋಜನೆಗಳ ಮುಖಾಂತರ ನಿಮ್ಗೆ ದುಡ್ಡನ್ನ ಕೊಡ್ತಾ ಇದೆಯೋ, ಆ ದುಡ್ಡು ನಿಮ್ಗೆ ಇವತ್ತು ಪೋಲ್ ಆಗ್ತಾ ಇರೋದು ಹೀಗೆ. ನಾವ್ ಹೇಳ್ತಾ ಇದ್ದೀವಿ ಭ್ರಷ್ಟಾಚಾರ ನಿಲ್ಬೇಕು, ಲಂಚ ನಿಲ್ಬೇಕು, ಲಂಚ ನಿಲ್ಲಿದ್ರೆ ಲಾಭ ಆಗುತ್ತೆ, ರೈತರಿಗೆ ಲಾಭ ಆಗುತ್ತೆ, ಜನರಿಗೆ ಲಾಭ ಆಗುತ್ತೆ, ಸಾರ್ವಜನಿಕರಿಗೆ ಲಾಭ ಆಗುತ್ತೆ ಅಂತ ಹೇಳ್ತಾ ಇದೀವಿ.
ಅಲ್ಲ ಸರ್, ಇಲ್ಲಿ ಇಲ್ಲಿ ಲಂಚದ ಬರಲ್ಲ, ಇಲ್ಲಿ ಲಂಚ ಎಲ್ಲಿ ಬಂತು?
ಆದ್ರೆ ಆ ಇಲ್ಲ, ನಾನು ನಿಮ್ಗೆ ಹೇಳ್ತಾ ನಿಮ್ಗೆ ನಿಮ್ದಲ್ಲ ಲಂಚ, ನಾನು
ನಿಮ್ಮದಲ್ಲೇ ಹೇಳ್ತಾ ಇರೋದು.
ಇಲ್ಲಿ ಲಂಚದ ಪ್ರಶ್ನೆ ಅಲ್ಲ, ಅದನ್ನ ಇಲ್ಲಿ ಬೇಡ, ಅದನ್ನ ದಯವಿಟ್ಟು ಇಲ್ಲಿ ಪ್ರಶ್ನೆ ಬೇಡ, ಲಂಚಕ್ಕೆ ಇದಕ್ಕೂ ವ್ಯಾಪಾರ ಸಂಬಂಧ ಇಲ್ಲ.
ನಾನು ನಿಮ್ಮ ಲಂಚ ಅಲ್ಲ, ಕೇಳಿಸ್ಕೊಳ್ಳಿ, ನಾನು ಕೊಡ್ತೀನಿ. ಆ ಲಂಚ ಭ್ರಷ್ಟಾಚಾರ ನಿಲ್ಲದೆ ಅಧಿಕಾರಿಗಳು ಭ್ರಷ್ಟಾಚಾರ ಲಂಚವನ್ನ ಬಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡದೆ ಹೋದ್ರೆ ಈ ತರಕ್ಕೆ ಎಲ್ಲ ಕಡೆ ನಿಮ್ಗೆ ಅನ್ಯಾಯ ಆಗುತ್ತೆ, ಮೋಸ ಆಗುತ್ತೆ. ಆ ಕಾರಣಕ್ಕಾಗಿ ಈಗ ಹೆಚ್ಚುವರಿ ಐದು ರೂಪಾಯಿ ಇಸ್ಕೊತಾ ಇದ್ದಾರೆ. ನಾಳೆಯಿಂದ ಇಡೀ ಶಿಗ್ಗಾವಿ ಸವಣೂರಲ್ಲಿ ಒಂದೇ ಒಂದು ರೂಪಾಯಿ ಯಾರು ಹೆಚ್ಚಿಗೆ ಈಸ್ಕೊಳ್ದಾಗೆ, ರೈತರ ಹತ್ರ ರೈತರ ರಸಗೊಬ್ಬರಕ್ಕೆ ಒಂದೇ ಒಂದು ರೂಪಾಯಿ ಯಾರೂನು ಶಿಗ್ಗಾವಿ ಮತ್ತೆ ಸವಣೂರಿನಲ್ಲಿ ಏನು ಸರ್ಕಾರ ನಿಗದಿ ಮಾಡಿದೆಯೋ ಆ ನಿಗದಿಗೆ ನಿಗದಿ ಮಾಡಿರ್ತಕ್ಕಂಥ ಶುಲ್ಕವನ್ನು ಅಷ್ಟೇ ಇಸ್ಕೊಂಡು ಮಾರಾಟ ಮಾಡುವ ಹಾಗೆ ಕೆ ಆರ್ ಎಸ್ ಪಕ್ಷ ಮಾಡುತ್ತೆ ನಾಳೆಯಿಂದ. ನಾನು ಇವತ್ತು ಅವ್ರ ಹತ್ರ ಮಾತಾಡೋದು, ಯಾರ ಹತ್ರ ಮಾತಾಡ್ಬೇಕಂದ್ರೆ ನಮ್ಗೆ ಗೊತ್ತಿದೆ. ನಾಳೆಯಿಂದ ನೀನು ಗೊಬ್ಬರ ತಗೊಂಡ್ರೆ, ಇದೇ ಗೊಬ್ಬರ ನೀನು ನಾಳೆಯಿಂದ ತಗೊಂಡ್ ನಾಳೆ ತಗೊಂಡ್ರೆ ನಿಂಗೆ ಸಾವಿರ ರೂಪಾಯಿ ಸಿಗುತ್ತೆ.
ಆಯ್ತಾ? ಅಷ್ಟು ನಾವು ಮಾಡ್ಕೊಡ್ತೀವಿ. ಇವತ್ತು ನಮ್ಗೆ ಇಲ್ಲೇನು ಅನ್ಯಾಯ ಆಗ್ತಿದೆ, ಮೋಸ ಆಗ್ತಿದೆ ಗೊತ್ತಾಗಿದೆ.
ಅಲ್ಲ, ಅವ್ರ ಅಣ್ಣಾರ ಅಣ್ಣಾರ್ ಬರ್ಲಿ ಬಿಡ್ಲಿ, ಇವತ್ತ ನಾಳೆಯಿಂದ ಬೇಡ, ಇವತ್ತಿನ ಎರಡ್ನೂರು ರೂಪಾಯಿ ಕಮ್ಮಿ ಕೊಟ್ಟು ನಾಳಿಂದ
ನಾಳೆ ಸರಿಪಡಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಕಮ್ಮಿ ಅಲ್ಲ, ಅಲ್ಲಲ್ಲ, ಒಂದ್
ಇವತ್ತಿನ
ಕಡಿಮೆ ಅಲ್ಲ, ನ್ಯಾಯವಾದ ಬೆಲೆ ಕೊಡ್ತೀನಿ ಅಂತ ಹೇಳಿ.
ನಿಮಿಷ, ಕಮ್ಮಿ ಅಲ್ಲ, ನೀವು ಕಡಿಮೆ ಕೊಡ್ತಾ ಇಲ್ಲ.
ಹಾ, ನ್ಯಾಯವಾದ ಬೆಲೆಗೆ ಇವತ್ತವೆ, ನಾಳೆವರೆಗೂ ಮತ್ತೆ ಕಾಯಕ್ ಹೋಗ್ಬೇಡ ಪಾಪ, ಇವತ್ತವೆ.
ನ್ಯಾಯವಾದ ಬೆಲೆ ಅಂತ ಹೇಳಿ, ಎಂ ಆರ್ ಪಿ ಅಂತ ಹೇಳಿ, ಕಡಿಮೆ ಹೇಳಿ ಮೇಲೆ.
ಸರಿ, ಈಗ ಅವರು ಅಂಗಡಿ ಮಾಲೀಕರು ಆ ಒಪ್ಕೊಂಡಿದ್ದಾರೆ.
ಬನ್ನಿ, ಈಚೆ ಬನ್ನಿ, ಈಚೆ ಬನ್ನಿ.
ಅವರು ಹೆಚ್ಚುವರಿಯಾಗಿ ಐವತ್ತು ರೂಪಾಯಿ ಪಡ್ಕೊಂಡಿದ್ದನ್ನು ಅವ್ರು ಒಪ್ಕೊಂಡಿದ್ದಾರೆ.
ಕಾಣುತ್ತೆ, ಬೋರ್ಡ್ ಕಾಣುತ್ತೆ.
ಆ ನಂತರ ಇಲ್ಲ, ಆ ನಂತರ ಅವರು ರೈತರಿಗೆ ಈಗ ಏನು ಹೆಚ್ಚುವರಿಯಾಗಿ ಐವತ್ತು ರೂಪಾಯಿನ ಇಟ್ಕೊಂಡಿದ್ರು, ಆ ಐವತ್ತು ರೂಪಾಯಿನ ವಾಪಸ್ ಕೊಟ್ಟು ಸಾವಿರ ರೂಪಾಯಿಗೆನೆ ಅವರು ಅವ್ರಿಗೆ ರೈತರಿಗೆ ಮಾರಾಟ ಮಾಡ್ತೀನಿ ಅಂತ ಹೇಳಿ ಈಗ ಅವ್ರಿಗೆ ನಾಲ್ಕು ಮೂಟೆನ ಸಾವಿರ ರೂಪಾಯಿಗೆನೆ ಮಾರಾಟ ಮಾಡ್ತಾ ಇದ್ದಾರೆ. ಶಿಗ್ಗಾವಿ ಮತ್ತು ಸವಣೂರು ಅದೇ ರೀತಿಯಾಗಿ ರಾಜ್ಯದ ರೈತರು ಅರ್ಥ ಮಾಡ್ಕೋಬೇಕು. ರೈತರು ಕೇವಲ ಸಾಲಕ್ಕಾಗಿ ಆತ್ಮಹತ್ಯೆ ಮಾಡ್ಕೋತಾ ಇಲ್ಲ, ಸಾಲದ ಬಾಧೆಯಿಂದ ಆತ್ಮಹತ್ಯೆ ಮಾಡ್ಕೋತಾ ಇಲ್ಲ, ರೈತರು ಬೆಳೆ ನಷ್ಟ ಆಗಿ ಆತ್ಮಹತ್ಯೆಯನ್ನು ಮಾಡ್ಕೋತಾ ಇಲ್ಲ. ರೈತರು ಇವತ್ತು ಅವರ ಬೆಳೆ ಬೆಳೆಯೋದಕ್ಕೆ ಈ ರೀತಿಯಾಗಿ ಏನೆಲ್ಲ ಒಂದಷ್ಟು ಇನ್ಪುಟ್ಸ್ ಇದಾವೆ ಬೆಳೆಗೆ ಹಾಕೋದಕ್ಕೆ, ಬಿತ್ತನೆ ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಅಥವಾ ಬೇರೆ ಇನ್ಯಾವುದೋ ಕೃಷಿ ಸಾಮಗ್ರಿಗಳಿರ್ಬೋದು, ಇವನ್ನ ಪಡ್ಕೊಳ್ಳೋದ್ರಲ್ಲಿ, ಆ ಸಬ್ಸಿಡಿನ ಪಡ್ಕೊಳ್ಳೋದ್ರಲ್ಲಿ, ಇನ್ನೊಂದ್ರಲ್ಲಿ ಈ ತರದ ಅವ್ಯವಹಾರಗಳು, ಭ್ರಷ್ಟಾಚಾರ, ಅಧಿಕಾರಿಗಳ ಭ್ರಷ್ಟಾಚಾರ, ಅಧಿಕಾರಿಗಳ ಭ್ರಷ್ಟಾಚಾರದಿಂದಾಗಿ ವರ್ತಕರ ಅಕ್ರಮಗಳನ್ನ ತಡೆಯಲಾಗದ ಪರಿಸ್ಥಿತಿಯಲ್ಲಿ ಇವತ್ತು ಅಧಿಕಾರಿಗಳು ಭ್ರಷ್ಟ, ನೀಚ, ನಾಲಾಯಕು, ಇಡಿಯಟ್ಸು ಇಡಿಯಟ್ಸು ಮತ್ತೆ ದೇಶದ್ರೋಹಿ ಅಧಿಕಾರಿಗಳು ಇವತ್ತು ರಾಜ್ಯದೆಲ್ಲೆಡೆ ಕೆಲಸ ಮಾಡ್ತಾ ಇರೋ ಕಾರಣಕ್ಕಾಗಿ ಈ ತರ ಅಕ್ರಮಗಳು, ಅನ್ಯಾಯಗಳು ಎಗ್ಗಿಲ್ದೆ ನಡೀತಾ ಇದೆ. ನಾನೀಗ ಹೇಳಿದ್ದೀನಿ, ಶಿಗ್ಗಾವಿ ಸವಣೂರಿನಲ್ಲಿ ನಾಳೆಯಿಂದ ಸೋಮವಾರದಿಂದ ಯಾವುದೇ ರಸಗೊಬ್ಬರಕ್ಕೆ ಅಥವಾ ಯಾವುದೇ ಕೃಷಿ ಪರಿಕರಗಳನ್ನ ಕೊಂಡುಕೊಳ್ಳೋದಕ್ಕೆ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಹಣಕ್ಕಿನ್ನ ಒಂದು ರೂಪಾಯಿಯನ್ನ ಹೆಚ್ಚಿಗೆ ಯಾವುದೇ ವರ್ತಕ ಪಡ್ಕೊಳ್ಳೋದಾಗಿ ರೈತರಿಗೆ ರಸಗೊಬ್ಬರ ಮತ್ತೆ ಬೀಜಗಳು ಮತ್ತೆ ಕೃಷಿ ಸಾಮಾನುಗಳನ್ನ ಕೊಡಬೇಕು. ಆ ರೀತಿಯಾಗಿ ಕೆ ಆರ್ ಎಸ್ ಪಕ್ಷ ನಾಳೆಯಿಂದ ಮಾಡುತ್ತೆ. ನಿಮ್ಗೆ ಯಾರಿಗಾದ್ರೂ ಶಿಗ್ಗಾವಿ ಸವಣೂರಿನವ್ರಿಗೆ ಆಗಿರ್ಬೋದು ಅಥವಾ ರಾಜ್ಯದ ಯಾವುದೇ ರೈತರಿಗೆ ಈ ತರದ್ದು ನಿಮಗೆ ಎಂ ಆರ್ ಪಿ ಬೆಲೆಗಿನ್ನ ಎಂ ಆರ್ ಪಿ ಗರಿಷ್ಠ ಬೆಲೆಗಿನ್ನ ರಸಗೊಬ್ಬರಗಳಿಗೆ ಅಥವಾ ಬೀಜಗಳಿಗೆ ಹೆಚ್ಚುವರಿಯಾಗಿ ಯಾವ್ದಾದ್ರೂ ವರ್ತಕರು ಹಣ ತೆಗೆದುಕೊತಾ ಇದ್ರೆ ದಯವಿಟ್ಟು ಕೆ ಆರ್ ಎಸ್ ಪಕ್ಷದವ್ರಿಗೆ ತಿಳಿಸಿ. ನಾವು ಅವರಿಗೆ ಯಾವ ರೀತಿಯಾಗಿ ಪಾಠ ಕಲಿಸಬೇಕು, ಬುದ್ಧಿ ಕಲಿಸಬೇಕು, ಅದನ್ನ ಮಾಡೋದ್ರ ಮುಖಾಂತರ ನಿಮಗೆ ರೈತರಿಗೆ ಸರ್ಕಾರದಿಂದ ಯಾವ ರೀತಿಯಾಗಿ ಯಾವ ಬೆಲೆಗೆ ನಿಮಗೆ ಸಾಮಗ್ರಿಗಳು ಸಿಗಬೇಕಾಗಿತ್ತು ಅದು ಸಿಗೋ ಹಾಗೆ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಈ ಲೈವ್ ನ ಹೆಚ್ಚು ಜನರು ಶೇರ್ ಮಾಡ್ಕೊಳ್ಳಿ. ಇನ್ನೊಂದಷ್ಟು ಜನ ರೈತರಿಗೆ ಇದರಿಂದ ಆಗ್ತಕ್ಕಂಥ ಅನ್ಯಾಯಗಳು, ಮೋಸ ತಪ್ಪಲಿ, ಮತ್ತೆ ನ್ಯಾಯಯುತವಾಗಿ ವರ್ತಕರು ನ್ಯಾಯಯುತವಾಗಿ ನಡ್ಕೊಳ್ತಕ್ಕಂಥ ರೀತಿಯಲ್ಲಿ ಅವರು ಬದಲಾಗ್ಲಿ ಆ ಮುಖಾಂತರ ಅಂತಕ್ಕಂಥದ್ದನ್ನ ಹೇಳ್ತಾ ನಮ್ಮ ಲೈವ್ ನ ಮುಗಿಸ್ತಾ ಇದೀವಿ. ನಮಸ್ಕಾರ. ಆಯ್ತು ಸರ್, ಮಾಡಿ.